ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ತೋರ್ಸಾತೀನಿ. ನಮ್ಮ ಹುಡುಗ ನೋಡ್ರಿ ತಿಂದು ಮಸ್ತಾಗ್ಯಾವಂತಾನ. ಹೆಂಗೆ ಮಾಡೋದು ತೋರಿಸ್ತಾನೆ, ಏನೇನು ಬೇಕು ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೇನ್ ಇದಕ್ಕೆ ಬೇಕಾಗಿರೋದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋಕೆ ಏನೇನು ಬೇಕು ಎಲ್ಲ ಇಲ್ಲಿ ಇಟ್ಕೊಂಡೇನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಒಂದು ತಟಗೆ ತಟಗೆ ಉಪ್ಪು ಹಾಕೇನಿ, ಅದ್ರಾಗ ಶುಂಠಿ ಹಾಕೇನಿ. ಇಷ್ಟು ಹಾಕಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡ್ರೆ ಎಂಟು ದಿನಗಳವರೆಗೆ ಉಪಯೋಗ ಮಾಡ್ತೇವೆ ನಾವು. ಇವಾಗ ಒಂದು ಬಾಲ್ ತೊಗೊಂಡು ಅದರೊಳಗೆ ಒಂದು ಬಟ್ಲು ಜೋಳದ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಹಸಿ ಕಡಲೆ ಹಿಟ್ಟು, ಈ ಮೂರು ಹಿಟ್ಟುಗಳನ್ನು ತಗೋಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಜೋಳದ ವಡೆ ಅಂದ್ರೆ ಬಹಳ ಬಹಳ ಫೇಮಸ್ ರೀ. ಭಾರಿ ಇಷ್ಟಪಟ್ಟು ತಿಂತಾರೆ. ಬಹಳ ಅಂದ್ರೆ ಭಾಳ ರುಚಿ ಇರ್ತಾವೆ. ಮೂರು ಒಂದೊಂದು ಬಟ್ಲು ಸಮನಾದ ಅಳತೆ ಎಳ್ಳು ತೊಗೊಂಡೇನಿ. ಒಂದೆರಡು ಸ್ಪೂನ್ ಎಳ್ಳು ಹಾಕೇನಿ, ಬಿಳಿ ಎಳ್ಳು. ಎಳ್ಳು ಯಾವಾರು ಹಾಕ್ರಿ, ಕರಿವರ ಹಾಕ್ರಿ, ಬಿಳಿವರ ಹಾಕ್ರಿ, ಎಳ್ಳು ಹಾಕಲೇಬೇಕು, ಟೇಸ್ಟ್ ಬರ್ತಾವೆ. ಉಪ್ಪು ಉಪ್ಪು ತೊಗೊಂಡು ನಾನು ಅರ್ಧ ತೆಗೆದೆ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟಿಗೂ ಉಪ್ಪು ಹಾಕಿರ್ತೀವಿ, ಜಾಸ್ತಿ ಆಗಿಬಿಡ್ತತಿ, ಅದಕ್ಕೆ ಕಡಿಮೆ ಹಾಕಿದೆ. ಈಗ ನೋಡಿರಿ, ಇದ್ರೊಳಗೆ ಕೊತ್ತಂಬರಿ ಎಳೆ ಕಡ್ಡಿ ಹಾಕಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋದು ತೋರ್ಸೇನು ನಿಮಗೆ. ಅದಕ್ಕೆ ಇದನ್ನು ಜಾಸ್ತಿ ಹಾಕೋತಾನೆ, ಅಷ್ಟೊಂದು ಖಾರ ಇಲ್ಲ, ಮೀಡಿಯಮ್ ಖಾರ ಐತಿ. ಹೆಚ್ಚು ಕಡಿಮೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡೇನಿ. ಮೆಣಸಿನ್ಕಾಯಿ ಲೆಕ್ಕ ಹಿಡಿದ್ರೆ ಹತ್ತು ಹದಿನೈದು ಮೆಣಸಿನ್ಕಾಯಿ ಲೆಕ್ಕ, ಒಂದು ಹಿಡಿ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಅರ್ಶಿಣ ಪುಡಿ ಹಾಕೋಣ ಒಂದು ಅರ್ಧ ಸ್ಪೂನು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕ್ಕವ್ರಿ. ನಮ್ಮ ಕಡೆ ಅಂತೂ ಭಾಳ ಮಾಡ್ತಾರೆ ಇವನ್ನ. ನಾವು ಮಾಡಾಕತ್ತಿದ್ವಿ ಸಾಯಂಕಾಲ ಟೀ ಜೊತೆಗೆ, ನಿಮಗೂ ತೋರ್ಸೋಣ ಅಂತ ತೋರ್ಸಕತ್ತೀನಿ. ಯಾರಿಗೆಲ್ಲ ಇಷ್ಟ ನೀವು ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಟೇಸ್ಟಾಗಿರ್ತಾವೆ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ಇದನ್ನು ಮೊದಲ ಡ್ರೈ ಮಿಕ್ಸ್ ಮಾಡೋಣ. ಎಲ್ಲ ಕೂಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳೋಣ.
ನೀವು ಒಂದು ಸಲ ಟ್ರೈ ಮಾಡಿರಿ. ಮಕ್ಕಳಿಂದ ದೊಡ್ಡೋರ್ವರೆಗೂ ಇಷ್ಟ ಆಗುವಂತಹ ಒಂದು ಬಡದು ವಡೆ ಅಂತಾರೆ ಇವಕ್ಕೆ, ಜೋಳದ ಹಿಟ್ಟಿನ ವಡೆ ಅಂತಾರೆ ನೋಡಿರಿ. ಈ ಥರ ಹಿಟ್ಟು ಸ್ಮೂತಾಗಿರಬೇಕು. ಇದನ್ನು ಎಷ್ಟು ತಾಸು ನೆನೆಸ್ಬೇಕಂದ್ರೆ ಕನಿಷ್ಠ ಮೂರ್ನಾಲ್ಕು ತಾಸು ನೆನೆಸ್ಬೇಕು. ನಾನು ಸಾಯಂಕಾಲ ಟೀ ಜೊತೆಗೆ ಮಾಡಾಕತ್ತೇನೆ, ಬೆಳಗ್ಗೆ ಟಿಫನ್ ಆಗಿಂದ ಕಲಸಿಡಾಕತ್ತೇನೆ. ಅದನ್ನು ಟೈಮ್ ಇದ್ದರೆ ರಾತ್ರಿ ನೆನೆಸಿ ಬೆಳಗ್ಗೆ ಮಾಡಿರೂ ಅಡ್ಡಿಲ್ಲ, ಬೆಳಗ್ಗೆ ನೆನೆಸಿ ಸಾಯಂಕಾಲ ಮಾಡಿರೂ ಅಡ್ಡಿಲ್ಲ. ನೆನೆದಷ್ಟು ಸೂಪರ್ ಟೇಸ್ಟಿ ಆದಂಥ ಒಂದು ವಡೆ ರೆಡಿ ಆಗ್ತಾವೆ, ಉಬ್ಬಿ ಬರ್ತಾವೆ ನೋಡಿರಿ. ಈಗ ನೆನೆದು ಬಿಟ್ಟೈತಿ. ಒಂದು ನಾಲ್ಕು ತಾಸಿನ ನಂತರ ಮಾಡಾಕತ್ತೇನೆ ನಾನು. ಹೆಚ್ಚು ಕಡಿಮೆ ಹನ್ನೆರಡು ಗಂಟೆ ಸುಮಾರು ನೆನೆಸಿದ್ದೆ ಬೆಳಗ್ಗೆ, ಸಾಯಂಕಾಲ ಐದು ಗಂಟೆಗೆ ಮಾಡಾಕತ್ತೇನೆ. ಸ್ಮೂತಾಗಿ ನೆಂದೈತಿದು. ಇದನ್ನೊಂದು ಹೋಳಿಗೆ ಹಾಳಿ ತೊಗೊಂಡು ಅದ್ರ ಮ್ಯಾಗ ಬಡದು ಕರಿಯೋಣಂತ. ಈ ಪುರಿ ಉಳ್ಳಿ ಇರ್ತಾವಲ್ಲ, ಪುರಿಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೋಬೇಕು, ಪುರಿ ಉಳ್ಳಿಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೋಬೇಕು. ಈ ಹೋಳಿಗೆ ಪೇಪರ್ ತೊಗೊಂಡೀನಿ, ಇದ್ರ ಮ್ಯಾಲೆ ಸ್ವಲ್ಪ ಎಣ್ಣೆ ಸವರಿ ಅದ್ರ ಮ್ಯಾಗ ಬಡದು ನಾನು ಎತ್ತೆತ್ತಿ ಹಾಕ್ತೇನೆ. ಕೈಯೊಳಗೂ ಮಾಡ್ಬೋದು, ನನಗೆ ಇದ್ರೊಳಗೆ ಈಜಿ ಅನ್ನಿಸ್ತತಿ. ಅಂದ್ರೆ ನಾಲ್ಕು ಒಮ್ಮೆಲೆ ಅಲ್ಲಿ ತಟ್ಟಿಟ್ಟು ಒಂದೊಂದು ಎತ್ತಿ ಹಾಕ್ಬೋದು ನೋಡಿರಿ. ಈ ಥರ ಕೈಲೇನ ಸ್ಪ್ರೆಡ್ ಮಾಡಬೇಕು. ಭಾಳ ದಪ್ಪ ಇರಬಾರ್ದು, ತೆಳ್ಳಗಿರಬಾರ್ದು, ಇಷ್ಟಿರಬೇಕು. ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟೇನಿ. ಬಜ್ಜಿ, ಮಿರ್ಚಿ, ಬೋಂಡ ಇವನ್ನೆಲ್ಲ ತಿಂದು ಬೇಜಾರಾದಾಗ ಈ ಥರ ಟ್ರೈ ಮಾಡಿರಿ. ಇವಾಗ ನೋಡಿರಿ ಎಣ್ಣೆ ಕಾದೈತಿ. ಮೀಡಿಯಮ್ ಉರಿ ಇಟ್ಕೊಂಡು ಒಂದೊಂದಾಗಿ ಬೇಯಿಸ್ಕೊಳೋಣ. ಎರಡು ಮೂರನ್ನೂ ಹಾಕ್ಬೋದು, ನಾ ಎರಡೇ ಎರಡು ಬೇಯಿಸಿ ತೋರ್ಸೇನಿ. ಸಿಂಗಲ್ ಒಂದೊಂದು ಹಾಕಿ ಎಷ್ಟು ಚಂದ ನಿಧಾನಕ್ಕೆ ಉಬ್ಬತಾವೆ ನೋಡಿರಿ. ಇದ್ರ ಜೊತೆಗೆ ಮೊಸರು ಹಚ್ಕೊಂಡು ತಿಂದ್ರೆ ಸಾಕು, ಎಂಥದ್ದು ಬೇಡ. ಎಲ್ಲ ಮಸಾಲೆ ಇದ್ರಾಗ ಇರ್ತತಿ, ಮೊಸರು ಒಂದಾದ್ರೆ ಸಾಕು, ಮಸ್ತ ರುಚಿ ಹತ್ತತ್ರಿ. ನೋಡಿರಿ ನಿಧಾನಕ್ಕೆ ಎಷ್ಟು ಚಂದ ಉಬ್ಬತಾವೆ ನೋಡಿರಿ. ಫುಲ್ ಉಬ್ಬಿ ಬಂದುಬಿಡ್ತಾವೆ, ಒಳಗೆಲ್ಲ ಟೊಕ್ಕಳಾಗಿರ್ತಾವೆ. ಸಣ್ಣ ಉರಿಯೊಳಗೆ ಬೇಯಿಸ್ಕೋಬೇಕು, ಯಾಕಂದ್ರೆ ಒಳಗೆಲ್ಲ ಬೇಯಬೇಕಲ್ಲ. ಹಿಂಗೆ ಕಲರ್ ಚೇಂಜ್ ಆಗ್ಬೇಕು ಅಂದಾಗ ಬೆಂದೈತಿ ಅಂತ ಅರ್ಥ. ತೆಗೆದುಬಿಡೋಣ. ಎರಡು ನಿಮಗೆ ಬೇಯಿಸಿ ತೋರ್ಸೇನಿಲ್ಲೇ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಟ್ರೈ ಮಾಡಿರಿ, ಮಾಡ್ಕೊಂಡು ತಿಂದು ರುಚಿ ಬಗ್ಗೆ ಕಮೆಂಟ್ ಹಾಕ್ರಿ.
ಇದಕ್ಕೇನು ಹೊಸದಾಗಿ ಯಾವ ಪದಾರ್ಥಗಳನ್ನು ತರಬೇಕಾಗಿಲ್ಲ, ಎಲ್ಲ ಮನೆಯೊಳಗೆ ಸಿಗ್ತಾವು. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಹಿಟ್ಟಿರ್ತೈತಿ, ಎಲ್ಲ ಸಾಮಗ್ರಿಗಳಿರ್ತಾವು. ಟ್ರೈ ಮಾಡಿರಿ ಒಂದು ಸಲ. ನಮ್ಮ ಉತ್ತರ ಕರ್ನಾಟಕದಾಗಂತೂ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಗೊತ್ತು ಬಿಡ್ರಿ ಜೋಳದೊಡಿ ಬಡದೊಡಿ ಅಂದ್ರೆ. ಹಗಲೆಲ್ಲ ಮಾಡೇ ಮಾಡ್ತಿರ್ತಾರಲ್ಲ, ತಿಂದಿರ್ತಾರ, ರುಚಿ ಗೊತ್ತು, ಮಾಡೋದು ಗೊತ್ತು. ಯಾರು ಹೊಸಬ್ರು ನೋಡಾಕತ್ತೀರಿ ಅವ್ರು ಇದನ್ನು ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ನೋಡಿರಿ, ಎರಡು ಮಾಡಿ ತೋರ್ಸೇನೆ ನಿಮಗಿಲ್ಲೇ, ಒಂದು ಪ್ಲೇಟ್ನಾಗ ಸರ್ವ್ ಮಾಡಿ ತೋರಿಸ್ತೀನಿ. ನಮ್ಮ ಹುಡುಗ ನೋಡ್ರಿ ಈ ವಡಿ ತಿಂದು ರುಚಿ ಹೇಳ್ತಾನೆ ಹೆಂಗೈತಿ ಅಂತ. ಇವು ಒಳಗೆಲ್ಲ ಎಷ್ಟು ಚಂದ ಟೊಕೊಳಗ್ಯಾವ ನೋಡ್ರಿ, ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈ ಥರ ಆಗಿರಬೇಕು, ಪರ್ಫೆಕ್ಟಾಗಿ ಬಂದವ್ರಿ ವಡಿ. ನೀವು ಟ್ರೈ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ಬಾಯ್.